Hi friends, welcome back to my YouTube channel. ಇತ್ತೆ ಸ್ಕೂಲು ಬಿದಾಡ್ನಿ. ದಾದ ಪಂಡ ಜಿಯಾನ್ ಬಾರಿ ಅರ್ಜೆಂಟ್ ಉಂಟು, ಪಿದಾಯ್ ಪೋದು ಉಂದೆ. ದಾಯ ಪಂಡ ಪೊಕ್ಕಡೆ ಪೋದು ಉಂತುದಿಜಿ ನಾನು ಏನು ಒಲ್ಲ ಕೂಡ ಓದಾವೆ ಪಂದ್ ಪಿದಾಯ್ ಪೋದು ಉಂತುದುನು. ಇನ್ನು ಎಕ್ಸಾಮ್ ಅತ್ತೆ, ಇನ್ನು ಅಕ್ಲೆನ ಎಕ್ಸಾಮ್ಗೆ A B A B C D ಪಂಡ್ರ ಪೂರ ಉಂಡು, ಎ ಫೋರ್ ದಾದ ಪೂರ ಪಂದ್. ಅಂಚ ಮೂಲು ಪನ್ಪೆ ನಾನು ಸ್ಕೂಲು ಪೋಯ್ಬೊಕ ಎಂಕ್ ಗೊತ್ತುಜ್ಜಿ. ಆಯ್ ಸ್ಕೂಲ್ಡು ಮಸ್ತ್ ಪೋಡಿವೆ, ಜೋಕುಲು ಆತ ರಾಶಿ ಉಲ್ಲ ಪಂದ ಏನನ್ ಗೊತ್ತುಜ್ಜಿ. ಟ್ಯೂಷನ್ ದಂಡಲ್ ಪೋಡಿಜೆ, ಟೀಚರ್ ಕೇನ್ನೆ ಆನ್ಸರ್ ಕೊರ್ಪೆ, ಮೂಲ ಕೆನ್ನ ಪಟ ಪಟ್ಟ ಪನ್ಪೆ. ಸ್ಕೂಲ್ಡು ಏನಾಪುಂಡು ಗೊತ್ತಾವೊಂದಿಜ್ಜಿ ಎಂಕ್. ಎಂಚ ಆಯಗ್ ಎಕ್ಸಾಮ್ ಉಂದು, ಎಂಕ್ ಟೆನ್ಷನ್ ಆಪುಂಡು, ಎಂಕ್ ಪೂರ ತಿಗಲೆ ಬಡ ಬಡ ಅನ್ಕೊಂಡು ಎನ್ನೋಡು ಮಲ್ಲ ಎಕ್ಸಾಮ್ ಬರೆಯರ ಪೋವೊಂದುಲ್ಲೆ ಅಂದ್. ಯಾನ್ ನಿಕ್ಲೆ ಮಸ್ತ್ ಸರ್ತಿ ಪನ್ಪೆ, ಬಾಲೆದ ವಿಷಯಡು ಮಸ್ತ್ ಎಂಕ್ ಪೋಡಿಗೆ ಒಂಜಿ ಬೊಕ್ಕೊಂಜಿ ಆಯನ ವಿಷಯಡ್ ಮಸ್ತ್ ಎಮೋಷ್ನಲ್ ಆಪೆ ಎಂಕ್. ಏರ್ಲ ದಾಲ ಪಂಡ ಅಂಚ ಪೂರ ಮಸ್ತ್ ಎಂಕ್ ತಾಗುಂಡು ಮನಸ್ಸು ಪೂರ. ಅಂಚ ಇನಿಲ ತೂಲೆ ಆಯಗ್ ಪಂಡ ಮಲ್ಲ ಎಕ್ಸಾಮ್ ಪೂರ ಅತ್ತ್, ಎ ಬಿ ಸಿ ಡಿ ಬರ್ಪುನೇನೆ ಕೇನ್ನು ಆಂಡ ಎಂಕೊಂದಾಲ ಯಾನ್ ಪೋಡಿಗೆ ಆಪುಂಡು ಒಂತೆ ನಿಮಿ ಅತ್ತ. ಅಂಚ ಎನ್ನೊಡ್ಚಿ ಮೋಲ್ದಾನೆ ಇಂಚ ಅಂದ್ ಎಂಕ್ ಕೆಲವು ದಕ್ಲೆಗ್ ಇಪ್ಪುಂಡು. ದಾದ ಪಂಡ ಮಸ್ತ್ ಏನ ಪಂಡ ಪಂಡ ಈ ಒರಿಯನ ಮಿತ್ತೆ ನಮ ಡಿಪೆಂಡ್ ಆದಿಪ್ಪ. ಅಂಚ ಯಾನ್ ಜಿಯಾಂಡ ಅಂಚ ನೆರ್ರಲ ನೆರ್ಪೆ, ತಪ್ಪು ಮಲ್ತುಂಡ ನೆರ್ರಲ ನೆರ್ಪೆ, ಪೆಟ್ಲ ಪಾಡುವೆ. ಅಂಚ ಪಂದ್ ಹೆಚ್ಚ ಮಂಡೆಡ್ಲ ದೀಪುಜಿ, ಆಯೆ ತಪ್ಪು ಮಲ್ತನಿಕ ಪೂರ ಉಂದು ಮಲ್ತೊಂದು ಪೋಪುಜಿ. ಅಂಡ ಯಾನ್ ಪಂಡತೆ ಆಯನ ಶಿಸ್ತಿಡ್ ದೀಪುನಲ್ಪ ಶಿಸ್ತಿಡ್ಲ ದೀಪೆ, ಮೋಕೆ ಮಲ್ಪುನಲ್ಪ ಮೋಕೆಲ ಮಲ್ಪೆ. ಬೊಕ್ಕ ಆಯೆ ಒಲ್ಪಲ ತಪ್ಪು ಮಲ್ತಿಂದಿತ್ತಂಡ ನೆರಲ ನೆರ್ಪೆ, ಪೆಟ್ಲ ಬೂರುಂಡು ಅಲ್ಪ. ಅಂಚ ಈ ಟೈಮ್ ಎಂಕೆ ಪೋಡಿಗೆಲ ಆಪುಂಡು, ಯಾನ್ಲ ಎಮೋಷ್ನಲ್ ಆಪೆ. ಅಂಚ ಬೊಕ್ಕ ಅತಿಗೆ ನಡೆಲ ಪೋರುಂಡು, ತೂಕ ಬನ್ನ ಪೋದು ಬರ್ಕ ಪಂದ್. ಟಿಫಿನ್ ಗಿನಿ ಬಿಸ್ಕೆಟ್ ಪಾಡ್ಯ, ಫ್ರೂಟ್ಸ್ ಕನಾರ ಪಂದಿತ್ತೆರಿಗೆ ಟಿಫಿನ್ಗೆ. ಜಿಯಾನಿಗೆ ಮುರಾನಿ ಫ್ರೂಟ್ಸ್ ಕೊರ್ದಿತ್ತೆ, ಪೇರು ಪತಂಬ ತಿತ್ತೆ ಅರ್ಧ ಕೆಜಿ. ಅಂಚ ಬೊಕ್ಕ ಮುರಾನಿ ಪಂಡೆ ಫಸ್ಟ್ ದಿನದಲ್ಲ ಪಂಜೆ, ಬೊಕ್ಕೊಂಜಿ ದಿನ ಪಂಡೆ ಮಮ್ಮಿ ಎಂಕ್ ಕಕ್ಕರ ಬತ್ತಲೆ ಕಾಪುಂಡು ಒಂದು, ನಾನು ಅವು ಒಂಜಿ ಬೊರ್ಚಿ ಎಕ್ಸಾಮ್ ಟೈಮ್ ಒಂದು ಏಕ ಕ್ರೀಮ್ ಬಿಸ್ಕೆಟ್ ಉಂಡತ್ತೆ ಅವೇ ಒಂಜಿ ಪ್ಯಾಕೆಟ್ ಪಾಡ್ದು ಬುಡಿಯೆ. ಅಂಚ ಜೋಕ್ಲೆ ಪನ್ಪುನು ಟೀಚರ್ ನೆರ್ಪೇರು ಮಮ್ಮಿ ಕ್ರೀಮ್ ಬಿಸ್ಕೆಟ್ ಪಂಡ ಅಂದ್, ಫ್ರೂಟ್ಸ್ ಪೂರ ಕೊರ್ರ ಬಂತೇರು ಅಂದು. ಇತ್ತ ಅಕ್ಲೆಗೆ ಬೊರ್ಚ ಆತನ. ಅಂಚ ಗೊತ್ತಾಂಡ್ ನಾನು ತೂಕ ಏತ್ ವೀಡಿಯೋ ಮಲ್ಪರ ಆತ್ ಮಲ್ಪೆ.
ಯಾಪ ಕೊರ್ಪಿನ ರಾತ್ರಿ ಮಲ್ದಿನತ.
ಇನಿ ಅತಿಗೆ ನಡೆ ಬತ್ತೆ, ಅತಿಗೆ ನಾವಲು ಸ್ಪೆಷಲ್ ಪತ್ರಡ್ಡೆ.
ಅತಿಗೆ ನಡೆ ಬತ್ತದ ಪತ್ರಡ್ಡೆ ತಿಂದದು ಕುಲ್ಲಿನ ಹತ್ರ ತೀಯಾರ್ ನಿಕ್ಲು ಪತ್ರಡ್ಡೆ ಅಂತಿಗೆ ಎಂಚ ಮಲ್ದೇರಿಂದು ಮಸ್ತ್ ಶೋಕ್ ಆತಂಡು. ಅದಿಗೆ ನೀ ಫೋನ್ ಮಲ್ಪನ ಪಂಡೇರ್ ಪತ್ರಡ್ಡೆ ಮಲ್ದೆ ಅಂದ್. ಅಂಚ ಸೀದಾ ಜಿಯಾನನ ಸ್ಕೂಲು ಬಿಡ್ನ್ಯಾಕ ಸೀದಾ ಇಡ ಬತ್ತನ. ಪ್ರಿಯಾಕಲ ತಿಂದು ಪೋಯೆರ್. ಅಂಚ ಯಾನ್ ಒರಿದನಿ ಯಾನ್ಲ ಬತ್ತದು ತಿಂದದು ನನ್ನ ಪಿದಾಡ್ನಿ. ಅಂಚ ಶೋಕಾಂಡು ನಾನು ಯಾನ್ ಅವರ ಟ್ರೈ ಮಲ್ಪುಗಂದಿಲ್ಲ. ಅತಿಗೆಡೆ ಇಂಚ ಇಂಚ ಮಲ್ಪುನೊಂದು ಪೂರ ಕೇಂಡೆ. ತೂಕ ಜಿಯನ್ನ ಪೊಪ್ಪ ಇರನಿನಿ ಪತ ಹತ್ತೆರ್ನ ಹೊರ ಮಲ್ಪೊಡೊಂದುಂಡು. ಅಂಚ ಶೋಕ ಆಪುಂಡು ಪತ್ರಡ್ಡೆ ಅವಡು ಗಟ್ಟಿ ಆಟಿಡ್ ಹೊರಾಂಡಲ ಪತ್ರಡ್ಡೆ ತಿನ್ನೋಡಿಗೆ ಅತ್ತೆ. ಅಂಚ ತಜಂಕದ ತಪ್ಪುದ ಒಂದು ಪಲ್ಯ ಪೂರ ತಿನ್ನೋಡಿ ಎಡ್ಡೆಗೆ ಅತ್ತೆ. ಅಂಚ ಮೂಲು ತಜಂಕ್ ಪೂರ ತಿಕ್ಕುಜಿ, ಅಟ್ಲೀಸ್ಟ್ ಪತ್ರಡ್ಡೆದ ಇರೆ ತಿಕ್ಕುಂಡು. ಅವೇ ಅತ್ತೆ ಅತ್ತಿಗೆ ಪತ್ರ ಊರುಲ್ಲ ಅವೇ ಅತ್ತೆ ತಿಕ್ಕುನು ಪತ್ರಡ್ಡೆ ಇರೆ ಇರೆ.
ಈರೆ ಅವು ದಂಟು ಉಪ್ಪುಂಡು ಪಿರವರ್ದು.
ಅತ್ತಿಗೆ ಅವೇ ಬಂಡೇರು ಕಪ್ಪು ಬೇತೆ ಬೊಲ್ದುದ ಬೇತೆ ಉಂಡು. ಕಪ್ಪುದ ಕನ ಪಚ್ಚೆ ಬೇತೆಗೆ.
ಕಪ್ಪು ಬೇತೆ, ಪಚ್ಚ ಬೇತೆ. ಕಪ್ಪು ಡಾರ್ಕ್ ಕಪ್ಪು ಉಂಡು. ಅವು ಕಂಡ್ರೆ ಇಲ್ಲ, ಅವು ದಪ್ಪ ದಪ್ಪ ಉಪ್ಪುಂಡು.
ಕಪ್ಪುದ ಕನ ಒಡ್ಚಿ ಬಂಡೇರು ಬೊಕ್ಕ ಬೊಕ್ಕೊಂಜಿ ಕನ.
ಹೋಳಿ ಮಲ್ಪುವೆರ್.
ಅಂದ್.
ಎಣ್ಣೆಡ್ ಓಕೆ.
ಅಂಚ ತೂಕ ಜಿಯನ್ನ ಪೊಪ್ಪಡ ಬಂಡೆ ಕನಪ್ಪೆ ಬಂತೇರು ತೂಕ ಅರೆಗ್ಲು ಇಷ್ಟ ಆಗೆ ಪತ್ರಡ್ಡೆ ಇಕ್ಕೋಸ್ಕರ ಕನಪ್ಪೆ ಅಂಡೇರು ಅಂಚ.
ಒಂದು ರಡ್ಡು ತೂಕೊನು ಕೊರು.
ತುಲೆ. ಮೆಗ್ಗ್ಯಾಗ <laughs> ಮೆಗ್ಗೆ ಅವತಾರ ಬಂತಲೆ. ಅಂಚ ಮೆಗ್ಗ್ಯಾಗ ಇಷ್ಟ ಅಂದ್.
ಲೈಟ್ ಅಲ್ಲಿ ತೋಡು ಸರಿ ತೋಜು.
ತೋಜುಂಡು.
ತೋಜುಂಡ.
ಎಂಕ್ಲೆಗ್ ಅಮ್ಮನಕಲ್ ಮಲ್ತ ನಾವು ಮಿಸ್ ಮಲ್ಪ ಒಂದು ಮಿಸ್ ಮಲ್ಪ ಅಂದಿಜ್ಜಿ. ಮೂಲು ಮಲ್ಲ ಅತ್ತಿಗೆ ಮಲ್ತು ಕೊರ್ಪೇರು, ಎಂಕ್ಲೆ ಬತ್ತಿಜಿಂಡ ಅವ್ಲು ಎಲ್ಲಿ ಅತ್ತಿಗೆ ಮಲ್ತು ಕೊರ್ಪೇರು. ಏಯ್ನಲ ಮಲ್ತುಂಡ ಎಂಕ್ಲೆ ಕೊರ್ಪೇರು ಲೆಪ್ಪೇರು ಮಾತ್ರ. ಅವಲತ್ತೆ ವಿರಾರು ಪೋಂಡ ಎಲ್ಲಿ ಅತ್ತಿಗೆ ಎಂಚಿನ ಆಣಲ ಏನಾಣಲ ಮಲ್ತೊಂದಿಪ್ಪೇರು. ಟೇಸ್ಟ್ ಆಪುಂಡು ರಡ್ಡ್ ಜನತಲ್ಲ ಅಡಿಗೆ ಮಾತ್ರ. ಅಂಚ ಶೋನು ನೆಜ್ಜೊಲಿನಿ ಅತ್ತಿಗೆ ಮಾತ್ರ ಅಲ್ಲೇ. ಯಾನಿ ಜನ ಸೀದಾ ಪೋಪುನಾಲ್ ಸ್ಕೂಲುಗು ಬುಡ್ಪೇತೆ ಒರ ಒರ ಬತ್ತು ನೆಟ್ಟ ಪೋಪೆ. ಅದೇ ಪಂಡ ಪೂರ ಅಲ್ಪ ಅಲ್ಪದ ಕೆಲಸ ಒರಿದಿಪ್ಪುನತೆ. ಅಂಚ ಜಿಯನ್ನ ಕೋಡೆ ಆತನ ಶೋನಕ್ಕ ನಡ್ ಪೋಯಿಂದು ಕೋಡೆಲೆ ತಂಬತ್ತಿ ಚಿತ್ತ ನನ್ನ ಅವರ ಎಕ್ಸಾಮ್ ಪೂರ ಆವಾಡಂದು ಶೋನ್ ಲೆಪ್ಪುಜೋಲು ಕೆಲಸ ಹೋಗೋಪಲತೆ. ಅಂಚ ಅತ್ತಿಗೆ ಹಾಯ್ ಬಲ್ಲೆ.
ಹಾಯ್. ಅದೋಡು ಒಂತೇನೆ ಮಲ್ದಿನ.
ಅಂದ್ ಅತ್ತಿಗೆ ಒಂತೆ ಮಲ್ತದು ಮಾತೆರೆಗ್ಲ ಕೊರಿಯೇರ್ ಒಂತ ಒಂತೆ ಅಂದ್ ಮಾತೆರೆಗ್ಲ ಸುಧಾರ್ತೀರ್. ಪ್ರಿಯಕ್ಕನಾಗ್ಲೆಗ್ ಏನ್ ಏನಾನ್ಲೆತ್ತೇರ್ ಇತ್ತೆ ಜಿಯನ್ನ ಪೊಪ್ಪಾಗ ಅಂಚ. ಓ ಇರಲಿ ಎಂಕುಲ್ಲ ಸ್ಕೂಲ್ ಬರ್ತದೆ ಒಂದು ಚಾ ಪರ್ಕಂದು ಕುಲ್ಲಿನಿ. ಎಂಚೈತನ್ ಬಾಬಾ ಎಕ್ಸಾಮಿನಿ? ಓ ಏನು ಇಜ್ಜಿಲ್ಲಡ್?
ಉಂಡೆ ಈ ಸುಲ್ಪಂಡ.
ಯಾನೇನ ಸುಳ್ಳು ಬಂಡೆ?
ಉಂಡ ಹಾಕುನ ಗೋಲಿ.
ಹಾಕುನ ಗೋಲಿಜ್ಜ?
ಅವತ್ತು ಟ್ಯಾಂಕರ್.
ಟ್ಯಾಂಕರ್ ಇಜ್ಜ?
ಹಾ.
ಅವು ನಾನೋರ ಕನಕ ಇನ್ ಟ್ಯಾಂಕರ್ ಅವೇ. ತಾವು ಇಜ್ಜಿ, ಒಂದು ಇಜ್ಜಿ. ಎಲ್ಲ ಎಕ್ಸಾಮ್ ಇಜ್ಜಾ? ಎಲ್ಲ ಎಕ್ಸಾಮ್ ಇಜ್ಜಿ ಅಪ್ಪ?
ಎಕ್ಸಾಮ್ ಇಜ್ಜಾ?
ಎಕ್ಸಾಮ್ ಉಂಡೆಲ್ಲೇ. ಒಂದು ರಡ್ನೇ ದಿನತ್ತ ವೀಡಿಯೋ ಅದೇ ಅಪ್ಪ. ತರೆ ಬರ್ಚಿನ ಮಮ್ಮಿನ ಸರಿ ಆತಿಜಪ್ಪ ಬರ್ಚಿದಿನ ಬರ್ಚಿಲ್ಲ. ಪೂಜಾ ನಿಪ್ಪಾಡು ಏನಾಯ್ತು? ತರೆ ಬರ್ಚಿ ಅಂಚ ಬರ್ಚಿನ ತರೆ ಅಂಚ ಬರ್ಚಿನ ಪಿರ ಬರ್ಚಿ ಸರಿ ಬರ್ಚಿ ಅಂಚ ಮಮ್ಮಿ ಪೊರ್ಲು ತೋಜನ್ ಬರ್ಚ ಅಂಚ ಹಾಳು ಮಲ್ತೀನಿ. ಎಂಚೆತ್ತನ್ ಬಾಬಾ ಎಕ್ಸಾಮ್ ಇರೇಗ ಇನಿ ಅಂದ ಅಂಚ ಮಲ್ಪಾರ ಎಕ್ಸಾಮ್ ಎಂಚೆತ್ತಂಡು? ಇಂಚೆನೆ ಪೂರ ಪಂಡಾರ ಆ ಬರ್ಚನ ಅಲ್ಪ ದೀಪುನ ಜಿಯಾಲ ಒಂಜಿ ಕೆಲಸ ಕರೆಕ್ಟ್ ಮಲ್ಪೆ. ಓ ಪಂಡ ಟೇಬಲ್ ಮರ್ತಿ ಇಪ್ಪುನ್ ದಾಯ ಪಂಡ ಟೇಬಲ್ ಬುಟ್ಪದಿಂಡ ಒಲ್ಲೆನ್ ಬರಪೆ ಎಂಡ ಪಂದ್ ಅದಕ್ಕೋಸ್ಕರ ಇನ್ ಸುರೂಕು ಮರ್ತು ದೀಪುನ್ ಆಂಡ ಓಲ್ ತುಲೆ ಆಯ್ತು ದೀಪನ ಜಾಗೋಗೆ ಕೊನೊಪ್ಪೆ. ಅದು ಪಿದಾಗಿ ಆ ಬೆಡ್ ದೀಪುನಿ ನಾನು ಪೂರ ಆಂಡ ತಾ ಕುಲ್ಲುಂಡ ತಾವು ಅಲ್ಪ ದೀಂಡ ಬರ ಯಾರಿಜ್ಜಿಂದು ಖುಷಿ ಅಂಡತ ಟೇಬಲ್ ಅಂಜಿ ಮಟ್ಟಿ ನೀಟ್ ಆ ಆ ಇದಲ್ಲ ಪಕ್ಕ ಬಲ್ಲಿ ಇಡೆ ಬೀಡಿ ಹೆಂಗ್ ಪನ್ಪುಗ ನಮ್ಮ ಇದಲ್ಲೇ ಅಪ್ಪೋ. ಓ ವಾಡಿಡ್ ಬರ್ತೇನೆ ನಮಗೆ. ಪಲ್ಲೆ ಹಾಯ್ ಬಲ್ಲೆ ಹಾಯ್. ಇನಿತ್ತ ಇಲ್ಲಿಯ ವಿಡಿಯೋನು ಇಡೆಗೆ ಎಂಡ್ ಮಲ್ಪ. ನೆಕ್ಸ್ಟ್ ವಿಡಿಯೋಡು ತಿಕ್ವ ಮಾತಾಡಿಗ್ಲ. ಬಾಯ್ ಬಾಯ್. ಏನ ಅಲ್ಪುನಿ ಟ್ಯೂಷನ್ ಬಿಡ ದಾಂಡತ ಚಪ್ಪಲ್ ಉಂಡು ಚಪ್ಪಲ್ ಪಾಡ ಆಂಡ್ ಕೊಡ್ತು ನಮ್ಮನ ಪೋಪುನ. ಗಾಡಿ ಗಾಡಿ ಒಲ್ದಿಪ್ಪುನು ಗಾಡಿ ಒಲ್ದಿಪ್ಪುನು ಇಂಚ ಪಾಡ ಗಾಡಿ ಇಂಚ ಪಾಡ. ಹಾ ಅಲ್ಲ ಅಲ್ಲ ಪೋ ಕೈಟದಿಲ್ಲ ಕೈಟದಿಲ್ಲ. ಸ್ವಾಮಿ ಅಲ್ಪ ಸರಿ ಹೋಗು ಸ್ವಾಮಿ ಅಲ್ಪ ಪೋ ಗಾಡಿಗ ಸ್ವಾಮಿ ಅಲ್ಪ ಸರಿ. ಈ ಬ್ಯಾಡ್ ಬಾಯ್ ಆತ ಆಂಡ್ ಬಾಬಾ ದೀಲ ಕೊನದು ದೀಲ ಕೊನದು. ಅಕ್ಲು ಅಲ್ಲ ತೂತು ಜರ್ನ ತೂಲೆ ನಿಕುಲಲ್ಲ ಸ್ಟಿಕ್ಕರ್ ಕೊನದು ಗಾಡಿ ನೌದಿಲ್ಲ ಐತ ಜಾಗ ಹೊಡ್ದಿದ್ವಲ್ಲ ಪೋ ಸರಿ ಕೊನೋದಿ ಅವಳು.
ಟ್ಯೂಷನ್ ಹೋರಿದ್ದೇನೆ. ಪೊಯ್ ಪೊಯ್ ಪಕ್ಕ ಕೊನೊದಿಲ್ಲ ಬಾಬಾ ಅಲ್ಪ ಅಲ್ಪ ಜಾಗೋಡೆ. ಜಿಯಾನ್ ಗುಡ್ಡು ತುಲೆ ಕೊನೊ ದೀಪೆ. ಓ ಕೊನದು ಹಾಂ ದೀಲ ಇದು. ಆ ಫ್ರೆಂಡ್ಸ್, ಇಜಿನ್ನ ಐಟು ಬಬ್ಬಂದು ಇನ್ನು ಎಲ್ಲೇ ವೀಡಿಯೋ ನಿಮಗೆ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ವೆ. ಒಂದು ವೇಳೆ ವೀಡಿಯೋ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರಿಗ್ಲ ಬಾಯ್ ಬಾಯ್.